Class 1 news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಕೋಡಿ ಮಂಚೇನಹಳ್ಳಿ ಶ್ರೀ ಸಿದ್ಧಗಂಗಾ ಗೃಹ ಗ್ರಂಥಾಲಯದಲ್ಲಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಖ್ಯಾತಿಯ ಹಾಗೂ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಸಿಆರ್ ಚಂದ್ರಶೇಖರ್ ಅವರಿಂದ ಸಕ್ಕರೆ ಕಾಯಿಲೆ, ಬಿಪಿ, ಕ್ಯಾನ್ಸರ್ ಇನ್ನಿತರೆ ಕಾಯಿಲೆಗಳ ಬಗ್ಗೆ ಸಾರ್ವಜನಿಕರಿಗೆ ಆರೋಗ್ಯ ಅರಿವು ಮಾಹಿತಿಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಅವಧೂತ ನರಸಿಂಹಮೂರ್ತಿ ಸ್ವಾಮಿಗಳು, ಕೆಬಿ ಮಹದೇವಪ್ಪ, ನಿವೃತ್ತ ಪ್ರಾದೇಶಿಕ ವ್ಯವಸ್ಥಾಪಕರು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಕೊಯ್ರಾ ಕೃಷ್ಣಪ್ಪ, ಸ್ವತಂತ್ರ ಹೋರಾಟಗಾರರು, ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಕೃಷ್ಣಪ್ಪ, ಶರಣಯ್ಯ ಹಿರೇಮಠ್, ಹಿರಿಯ ಸಲಹೆಗಾರರು, ಇತಿಹಾಸ ತಜ್ಞ ಬಿಟ್ಟಸಂದ್ರ ಗುರುಸಿದ್ದಯ್ಯ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ಹೋಗ್ಬೇಕು. ಸಿಸ್ಟಲಿಕ್ಕೂ ಜಾಸ್ತಿ ಆಗುತ್ತೆ, ಡಯಾಸ್ಟಲಿಕ್ಕೂ ಜಾಸ್ತಿ ಆಗುತ್ತೆ. ನಂಗೆ ಗೊತ್ತೇ ಇಲ್ಲ. ಈ BP check ಮಾಡಿಸ್ಬಿಡ್ತಾರೆ, ಅದಕ್ಕೆ ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ಬಿಡಕ್ಕೆ ಹೋಗಲ್ಲ. ಅದು ಮೂಲ ಕಾರಣ. ಸೊ ಕೊಲೆಸ್ಟ್ರಾಲ್ ಯಾಕೆ ಜಾಸ್ತಿ ಆಗುತ್ತೆ? ಯಾಕೆ ತುಪ್ಪದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇದೆ, ಅದೇ ಬೆಣ್ಣೆನಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್, ಚೀಸ್ನಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್, ರಿಫೈನ್ಡ್ ಆಯಿಲ್ಗಳೆಲ್ಲ ಕೊಲೆಸ್ಟ್ರಾಲ್. ಅವ್ರು ಮಾತ್ರ ಝೀರೋ ಕೊಲೆಸ್ಟ್ರಾಲ್ ಅಂತ ಬೋರ್ಡ್ ಹಾಕ್ಬಿಡ್ತಾರೆ. ಸೊ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡ್ಕೋಬೇಡಿ, ಕಡಿಮೆ. ಶ್ರೀಮಂತರಿಗೂ ಚಿಂತೆ, ಬಡವರಿಗೂ ಚಿಂತೆ, ಕೆಲಸ ಇರೋರಿಗೂ ಚಿಂತೆ, ಕೆಲಸ ಇಲ್ಲರಿಗೂ ಚಿಂತೆ. ಅನುಗಾಲವೂ ಚಿಂತೆ ಮನಕ್ಕೆ, ಅನುಗಾಲವೂ ಚಿಂತೆ ಮನಕ್ಕೆ. ಸತಿ ಅಥವಾ ಪತಿ ಇದ್ದರೂ ಚಿಂತೆ, ಸತಿ ಅಥವಾ ಪತಿ ಇಲ್ಲದ ಚಿಂತೆ. ಸುತ ಸುತೆ ಇದ್ದರೂ ಚಿಂತೆ, ಸುತ ಸುತೆ ಇಲ್ಲದಿದ್ದರೂ ಚಿಂತೆ. ಬಡವನಿಗೂ ಚಿಂತೆ, ದಲಿತನಿಗೂ ಚಿಂತೆ, ಹಿರಿಯಲ್ಲಿ ಹೊಂದಿದ್ದರೂ ಚಿಂತೆ, ಇಲ್ಲದಿದ್ದರೂ ಚಿಂತೆ. ಈ ಪದ್ಯ ಯಾರು ಬರ್ದಿದ್ದಾರೆ? ಅನುಗಾಲವು ಚಿಂತೆ ಮನಕ್ಕೆ.